ಏನ್ ಮಗನೇ, ನಿನ್ ಬರ್ತಡೇ ಏನ್ ಗಿಫ್ಟ್ ಬೇಕಪ್ಪ? ಏನ್ ಗಿಫ್ಟ್?
ಗೊಂಬೆ.
ಗೊಂಬೆನಾ? ಅದೇ ಊಟ ತಿಂತೀಯಾ ವಾ.
ಓ ರತ್ನಾಂಟಿ, ಯಾವಾಗ ಬಂದ್ರಿ ಊರಿಂದ? ಹಾಸನಕ್ಕೆ ಹೋಗಿದ್ದಾರಲ್ಲ.
ಏ, ಬೆಳಗ್ಗೆ ಬಂದೆ ಕಣೆ.
ಅದಕ್ಕೆ ಮೊಮ್ಮಗಳ ಜೊತೆ ಆರಾಮಾಗಿ ಕೂತ್ಬಿಟ್ಟಿದ್ದೀರ ಆಟ ಆಡ್ಕೊಂಡು.
ಹೂ, ಆಟ ಆಡ್ಕೊಂಡು ಕೂತೀನಿ. ಬರ್ತಡೇ ಬೇರೆ ಬಂತಲ್ಲ ಹತ್ರ. ಓ, ಅದಕ್ಕೆ ಏನ್ ಗಿಫ್ಟ್ ಬೇಕಂತ ಕೇಳಿದ್ರೆ ಮಾತೈತೆ ಗೊಂಬೆ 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 ಅನ್ನೋದು. ಇವಕ್ಕಿನ್ನೇನು ಆಟ ಆಡಕ್ ಅದ್ ಬಿಟ್ರೆ ಬೇರೆ ಇನ್ನೇನ್ ಕೇಳ್ತವೆ?
ಅದೇ ಮತ್ತೆ.
ಏನೇ ಸಮಾಚಾರ?
ಏನಿಲ್ಲ ಕಣಂಟಿ, ನೀವೇ ಊರಿಗೆ ಹೋಗಿದ್ದಾರೆ, ಹೇಳ್ಬೇಕು ನೀವೇ ಸಮಾಚಾರನ.
ಅಯ್ಯೋ, ಏನ್ ಹೇಳನೆ ಸಮಾಚಾರವೋ, ಹೇಳ್ತೀನಿ ತಡಿ. ಏನಾಯ್ತು ಗೊತ್ತಾ? ಈ ಕಡೆಯಿಂದ ಹೋಗ್ಬೇಕ ಕಣೆ, ಮೊನ್ನೆ ಹೋದ್ನಲ್ಲ ಹಾಸನಕ್ಕೆ, ಮೆಜೆಸ್ಟಿಕ್ಕಿಂದ ಬಸ್ ಹತ್ಕೊಂಡು ಹೋದ್ನಲ್ಲ, ಆವಾಗ ಒಂದ್ ಸ್ವಲ್ಪ ದೂರ ಹೋಗಿದ್ದು.
ಹ್ಞೂ.
ಆವಾಗ ಇಬ್ರು ಹಿಂದೆಗಡೆ ಕೂತಿದ್ರು. ಕೂತ್ಕೊಂಡು ಅವ್ರು ಸ್ಟಾರ್ಟ್ ಮಾಡ್ಕೊಂಡ್ರು ಮಾತಾಡೋದ. ಆ ಹುಡುಗ ಆ ಕಡೆ ತಿರುಗಿ ನೋಡುತ್ತೆ, ಅಲ್ಲೊಂದ್ ಸ್ವಲ್ಪ ನೀರ್ ತಗೋ ಮಗನೇ, ಒಂದ್ ಲೋಟ ನೀರ್ ತರಬಪ್ಪ. ಆ ಹುಡುಗ ಆ ಕಡೆ ತಿರುಗಿ ನೋಡುತ್ತೆ, ಈಕಿದ್ದಾಳು ಆ ಕಡೆಗೆ ಯಾಕೆ ತಿರುಗಿ ನೋಡ್ತೀಯ ಅಂತಾಳೆ. ಆಮೇಲೆ ಆ ಹುಡುಗ, ಅಯ್ಯೋ ಇಲ್ಲಿ ಯಾರು ಫಿಗರ್ ಇದಾರಂತ ನೋಡ್ತಿದ್ದೀನಿ ಅಂತ ಅವನು ಅಂತಾನೆ. ಆಮೇಲೆ ಮಾತಾಡ್ತಾನೇ ಇದ್ದು ಮಾತಾಡ್ತಾನೇ ಇದ್ದು. ಆಮೇಲೆ ನಾನು, ಅಯ್ಯೋ ಏನೋ ಮದ್ವೆ ಗಿದ್ವೆ ಆಗೈತೆ, ನಾವು ಹೊಸ್ದಾಗಿ ಮದ್ವೆ ಆಗ್ಬೇಕೇನ, ಹೊಸ ಜೋಡಿ ಇರ್ಬೋದೇನೋ, ಅದಕ್ಕೆ ಹಿಂಗೆ ಆಡ್ತಿದಾವೆ ಅಂತ ಅಂದ್ಕೊಂಡೆ. ಮಾತಾಡ್ತಾನೆ ಇದ್ದು ಮಾತಾಡ್ತಾನೆ ಇದ್ದು ಮಾತಾಡ್ತಾನೆ ಇದ್ದು. ನನ್ಗಂತೂ ಕೇಳಕ್ಕಾಗ್ಲಿಲ್ಲ. ನಾನು ಹಿಂದೆಗಡೆ ಸೀಟಲ್ಲೇ ಕೂತಿದ್ದಾವೆ. ಆಮೇಲೆ ಏನಕ್ಕೂ ಹೊಸ್ದಾಗಿ ಏನೋ ಮದ್ವೆ ಆಗೈತೆ ನೋಡೋಣ, ಇಂಥವೆಲ್ಲ ಮಾತಾಡ್ತಿದ್ದಾವಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಿಂಗೆ ಸೀಟ್ ಮೇಲೆ ಹಿಂಗೆ ಹಿಂಗೆ ಕಣ್ಣಾಡ್ಸಿ ಹಿಂಗೆ ಸುಮ್ಮನೆ ನೋಡಿದೆ. ಕತ್ತಲ್ಲಿ ಎಲ್ಲೋ ಐತೆ ನಮ್ಮ ಮದ್ವೆಗೆ ಆಯ್ತಾನೆ. ಮದ್ವೆನೇ ಆಗಿಲ್ಲ ಕಣೆ, ಕೊತ್ತಲ್ಲೂ ಇಲ್ಲ ಕಾಲಲ್ಲೂ ಇಲ್ಲ, ಮದುವೆ ಇಲ್ಲ ಮುಂಜಿನೂ ಇಲ್ಲ, ಹಂಗ್ ಮಾತಾಡ್ಕೊಂಡ್ ಕೂತಿದಾವೆ.
ಓ.
ಅದಕ್ಕೆ ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಹೆಣ್ಮಕ್ಳು ಎತ್ತಿರೋರಿಗೆ ಮಾತ್ರವ. ನಾಳೆಗೆ ಫೆಬ್ರವರಿ 14 ಪ್ರೇಮಿಗಳ ದಿನ. ಯಾವ್ದೇ ಕಾರಣಕ್ಕೂ ನಿನ್ ಮಕ್ಳುಗುಣ್ಣ ಹೆಣ್ಮಕ್ಳುಗುಣ್ಣ ಸ್ಕೂಲು ಕಾಲೇಜಿಗೆ ಮಾತ್ರ ಕಳಿಸ್ಬೇಡ್ರಿ. ಯಾವ ಕ್ಲಾಸ್ ಇರಲ್ಲ, ಯಾವ ಕ್ಲಾಸ್ ಇರಲ್ಲ ಅವ್ರಿಗೆ. ಇದು ಮಾತ್ರ ಬರ್ದಿಟ್ಕೊಂಡ್ಬಿಡ್ರಿ. ಯಾವ್ದೇ ಕಾರಣಕ್ಕೂ ನಾಳೆ ಸ್ಕೂಲಿಗೆ ಕಾಲೇಜಿಗೆ ಕಳಿಸ್ಬೇಡ್ರಿ.